ರಾಹುಲ್ ಗಾಂಧಿನ ಅದು ಯಾರು ಗೊತ್ತೇ ಇಲ್ಲ ನನಗೆ. ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತಿದೆ ನಮ್ಮ ದೇಶ ಒಂದು ಸದೃಢ ಭಾರತ ದೇಶ ಎಷ್ಟು ಭಾಗ ಆಯಿತು. ಶಿಕ್ಷೆ ಕೊಡೋದು ಜನ ಶಿಕ್ಷೆ ಕೊಡೋದು, ಉದ್ಧಾರ ಮಾಡೋಕ್ಕಲ್ಲ ಇವ್ರು ಇರೋದು. ನಮ್ಮ ದೇಶ ನಾವು ಉಳಿಬೇಕು, ಜನಗಳು ನೀವು ನಾವು ಎಲ್ಲರೂ ಇಷ್ಟು ಸುಖವಾಗಿ ಇರಬೇಕು ಅಂತಂದರೆ.
ನಿಮ್ಮ ಹೆಸರು?
ಮಾದಪ್ಪ ಅಂತ.
ಮಾದಪ್ಪ ಅಂತ. ಗೌಡ್ರ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗಬೇಕು? ನರೇಂದ್ರ ಮೋದಿ, ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿನ ಅದು ಯಾರು ಗೊತ್ತೇ ಇಲ್ಲ ನನಗೆ. ಪ್ರಧಾನಿ ಆಗಬೇಕು ಅಂತಂದರೆ ಯೋಗ್ಯತೆ ಇರೋದು ಇವರಿಗೆ, ಮೋದಿಗೆ. ಯೋಗ್ಯತೆ ಒಂದು ಪಟ್ಟ ಕಟ್ಟಬೇಕು ಅಂತಂದ್ರೂ ಮನೇಲಾದರೆ ಯಜಮಾನಿಗೆ ದೇಶ ನೋಡ್ಕೊಳ್ಳೋದು, ಸಂಸಾರ ನೋಡ್ಕೊಳ್ಳೋದು ಅಷ್ಟು ಸುಲಭವಾದ ಮಾತಲ್ಲ.
ಹೌದು.
ಇಡೀ ಸಂಸಾರನ ತುಂಬ ಸಂಸಾರ ನೋಡ್ಕೋಬೇಕು ಅಂತಂದರೆ ಅಂಥ ಸುಲಭವಾದಲ್ಲ. ಅವ್ರ ಲಾಯಕ್ ಅವರೇ ಯಾರು, ಮೋದಿಯವರೇ ಲಾಯಕ್. ನಿಂತ್ಕೊಳ್ಳಿ, ಜನ ತೀರ್ಮಾನ ತಗೊಳ್ಳೋರು, ಜನ ತೀರ್ಮಾನ ತಗೋದು. ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಅದು ಆ ಹಕ್ಕಿದೆ. ಈಗ ನಿಮ್ಮ ಜೊತೆಲಿ ನೀವು ನಿಂತ್ಕೋಬೋದು. ಆ ಹುಡುಗನ್ ಬೇಕಾದ್ರೆ ಅವ್ರಿಗೆ ಹಕ್ಕಿ ಯಾವುದಿದೆ, 18 ವರ್ಷ ಆದಮೇಲೆ ನಿಂತ್ಕೊಳ್ಳೋ ಹಕ್ಕು ಪ್ರತಿಯೊಬ್ಬರಿಗೂ ಇರುತ್ತೆ. ರಾಹುಲ್ ಗಾಂಧಿ ಇಲ್ಲದೆ ಇದ್ದರೆ ಮೇನಕಾ ಗಾಂಧಿ, ಸೋನಿಯಾ ಗಾಂಧಿನೇ ನಿಂತ್ಕೊಳ್ಳಿ, ಅದಕ್ಕೇನು ತಪ್ಪೇನಿಲ್ಲ. ತಪ್ಪು ಅಂತ ನಾವು ಹೇಳಲೇಬಾರ್ದು.
ಪ್ರಮುಖವಾಗಿ ನಿಮ್ಮ ಪ್ರಕಾರ ಎಲ್ಲರೂ ಯಾರೇ ನಿಂತರೂ ಕೂಡ ಮೋದಿನೇ ಬರೋದು ಅಂತ ಹೇಳ್ತೀವಿ.
ಅಲ್ಲ, ನಾವು ನ್ಯಾಯ ಯಾರು ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತಿದೆ ನಮ್ಮ ದೇಶ ಒಂದು ಸದೃಢವಾದಂಥ ಒಂದು ಚೌಕಟ್ಟಿನಲ್ಲಿ ಬದುಕಬೇಕು, ಬಾಳಬೇಕು, ನಾವು ನಮ್ಮ ಜನ ಬಾಳಬೇಕು ಇವತ್ತು ದೇಶದಲ್ಲಿ ಅಂತಂದರೆ ಅವರಿದ್ದರೆ ಒಳ್ಳೆಯದು.
ಯಾರು?
ಮೋದಿನೇ.
ಮೋದಿಯವರು.
ಹೌದು.
ರಾಹುಲ್ ಗಾಂಧಿ ಏನಕ್ಕೆ ಸರ್? ರಾಹುಲ್ ಗಾಂಧಿ ಬೇಡ ಅಂತ ಕೆಲವರು ಹೇಳ್ತಿದ್ದಾರೆ, ಏನಕ್ಕೆ ಅಂತ ಇರ್ತಾರೆ ನಿಮ್ಮ ಪ್ರಕಾರ?
ಏನಕ್ಕೆ ಅಂತಂದರೆ ಅವ್ರಿಗೆ ಆ ಕೆಪಾಸಿಟಿ ಇದೆಯಾ ಅಂತ ಹೇಳ್ತೀರಾ? ಇದೆಯಾ? ನಿಮ್ಮ ಬಗ್ಗೆ ಹೇಳಿ, ನೀವು ಹೇಳೋಕ್ಕಾಗೋದಿಲ್ಲ, ನಾವು ಹೇಳ್ಬೋದಲ್ವ? ಅವ್ರಿಗೆ ಅದು ಇದಿಲ್ಲ. ಅವ್ರಿಗೆ ದೇಶ ಕಟ್ಟಿ ದೇಶ ಅವ್ರಿಗೆ ಒಡೆಯೋದು ಗೊತ್ತು ಅವರಿಗೆ. ಇನ್ನೂ ದೂರ ಹೋಗಿ ಹೇಳ್ಬಿಡ್ತೀನಿ, ಇನ್ನೂ ಮುಂದೆ ಹೋಗಿ ಹೇಳ್ಬಿಡ್ತೀನಿ. ಅವರು ಒಡೆದಿದ್ದಾರ ಹೊರ್ತು ಒಂದುಗೂಡಿಸಿಲ್ಲ ಅವರು. ಯಾರೇ ಆಗಲಿ ಅವ್ರು ಒಂದುಗೂಡಿಸಿದ್ದಾರ? ಅವ್ರ ಹಿಸ್ಟ್ರಿ ತಗೊಬನ್ನಿ ನೀವು. ಭಾರತ ದೇಶ ಎಷ್ಟು ಭಾಗ ಆಯಿತು, ಯಾರಿಂದ ಆಯಿತು, ಏತಕ್ಕಾಯಿತು, ಯಾವ ಕಾಲದಲ್ಲಿ ಆಯಿತು, ಎಷ್ಟು ಯುದ್ಧ ಅದು, ಪಾಕಿಸ್ತಾನ ಎಷ್ಟು ಯುದ್ಧ ಆಯಿತು, ಬಾಂಗ್ಲಾ ಹೆಂಗೆ ಉತ್ಪತ್ತಿ ಆಯಿತು ಅದು.
ಈಗ ಮೊನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಬೇರೆ ಘೋಷಣೆ ಮಾಡಿದ್ರು.
ಅದನ್ನು ಅವರು ಇಲ್ಲ ಅಂತ ಹೇಳ್ತಾರೆ, ಇವಾಗಲೂ ಹೇಳ್ತಾರೆ ಜಿಂದಾಬಾದ್ ಅಂತ ಹೇಳೇ ಇಲ್ಲ.
ಏನಂತ? ಏನಂತ?
ಏನೋ ಎಂಥದ್ದು ಅವನ ಹೆಸರು, MP ಗೆದ್ನಲ್ಲ ಇವಾಗ,
ಜಮೀರ್.
ನಾಜೀರ್ ಹುಸೇನ್. ಶ್ರೀಮಾನ್ ಅವರ ಪ್ರಮುಖ ಶ್ರೀಮಾನ್ ನಮ್ಮ ಕರ್ನಾಟಕ ಸರ್ಕಾರದಂಥ ಒಂದು ಮಿನಿಸ್ಟ್ರುಗಳೇ ಹೇಳಿದ್ರು ಕೂಗೇ ಇಲ್ಲ ಅಂತ. ಇವಾಗಲೂ ಅದೇ ಸಾಬೀತು ಮಾಡ್ತಾರೆ ಅವರು. ಅವ್ರಿಗೇನು ಮಾಡಬೇಕು ಅನ್ನೋದು ಜನ ತೀರ್ಮಾನ ಮಾಡ್ತಾರೆ ಅಲ್ವಾ? ಅವ್ರಿಗೆ ಶಿಕ್ಷೆ ಕೊಡೋದು ಜನ ಶಿಕ್ಷೆ ಕೊಡೋದು, ನಾವಲ್ಲ.
ಅವ್ರು ಹೇಳ್ತಾರಲ್ವ ಕೂಗೇ ಇಲ್ಲ ಅಂತಂದ್ಬಿಟ್ಟು, ಜನಕ್ಕೆ ಕೇಳಿಸ್ನಿಲ್ಲ, ನಾನು ಕುಂತ್ಕೊಂಡು ನೋಡಿದೆ, ಅದು ಅಲ್ವೇ ಇಲ್ಲ, ಇವರೇ ಮಾಡಿಸಿರೋದು BJPಯವರು ಅಂತ ಹೇಳ್ತಾರೆ. ಏನು ಮಾಡೋಕ್ಕಾಗ್ತದೆ? ಅವ್ರು ಹಂಗೆ ಅಂದ್ಕೊಳ್ಳಿ, ಇವ್ರು ಹಿಂಗೆ ಅಂತ ಏನು ಮಾಡೋಕ್ಕಾಗೋದಿಲ್ಲ. ಒಡಕು ದೇಶ ಉದ್ಧಾರ ಮಾಡೋಕ್ಕಲ್ಲ ಇವ್ರು ಇರೋದು ಮಾತ್ರ, ಏನು ಪ್ರಯೋಜನ ಇಲ್ಲ.
ಓಕೆ, ನಿಮ್ಮ ಪ್ರಕಾರ ಫೈನಲಿ ನಮ್ಮ ದೇಶದ ಪ್ರಧಾನಿ?
ಪ್ರಧಾನಿ ನಮ್ಮ ದೇಶ ನಾವು ಉಳಿಬೇಕು, ಜನಗಳು ನೀವು ನಾವು ಎಲ್ಲರೂ ಇಷ್ಟು ಸುಖವಾಗಿರಬೇಕು ಅಂತಂದರೆ ಅವ್ರು ಇರಬೇಕು, ಮೋದಿನೇ ಇರಬೇಕು, ಮೋದಿನೇ ಇರಬೇಕು. ಅದಿಲ್ಲ ಅಂತಂದರೆ ನಮಗೆ ಊರೂರು ದಂಡೆ ಎತ್ಕೊಂಡು ಬಂದು ನಮ್ಮನ್ನು ಸಾಯಿಸ್ತಾರೆ. ಈಗ ಎಷ್ಟೋ ಜನ ಎಷ್ಟೋ ಕಾಲದಲ್ಲಿ ಮಾಡ್ದಂತೆಲ್ಲ ಇವಾಗ ಒಟ್ಟುಗೂಡಿಸ್ತಾ ಇದ್ದಾರೆ ಅವರು. ಚಿಚ್ಚಿದ್ರ ಆಯಿತು ನೋಡಿದ್ರೆ ಗಣರಾಜ್ಯೋತ್ಸವ ಅಂತ ಆಗೋಕ್ಕೂ ಮುಂಚೆ ಯಾವುದೇ ಏನಂತ ಇದ್ರು, ಅದೊಂದು ವಿಜಾಪುರ ಒಂದು, ಗುಂಬಸ್ ಒಂದು, ಅದೊಂದು ಇದೊಂದು, ಯಾವುದು ಹೈದ್ರಾಬಾದ್ ಅಂತ ಇತ್ತು, ಎಲ್ಲ ಪಾಕಿಸ್ತಾನ ಅಂತ ಆಯಿತು, ಮತ್ತು ಇದೊಂದಾಯಿತು. ಆ ಥರ ಈಗ ಖಲಿಜಿಸ್ತಾನ ಅಂತ ಒಂದು ಶುರು ಮಾಡವ್ರೆ ಇವಾಗ. ಏನೋ ನಾವು ಜಾಸ್ತಿ ಜನ ಇದ್ದೀವಿ, ನಾವು ಅಲ್ಲಿ ಮಾಡ್ತೀವಿ ಖಲಿಜಿಸ್ತಾನ ಅಂತಂತಾರೆ. ಇವರು ಈ ಮೂಲ ಈ ವರ್ಣದಲ್ಲಿ ಜಾಸ್ತಿ ಇದ್ದೀವಿ, ನಮ್ಮದೇ ವರ್ಣ ಅಂತ ಅನ್ನೋಕ್ಕೂ ಸಹಿ ಅಂತಂತಾರೆ ಅವರು. ಜನ ಜಾಸ್ತಿ, ಅದು ಅವೆಲ್ಲ ಮುಂದಕ್ಕೂ ಅದು ಹೇಳೋದೇ ಬೇಕಾಗಿಲ್ಲ. ಒಟ್ಟಿನಲ್ಲಿ ನಮ್ಮ ದೇಶ ಒಂದು ಸುಭದ್ರವಾಗಿರಬೇಕು ಅಂತಂತಂದರೆ ಮೋದಿ ಪ್ರಧಾನಿ ಆಗಲೇಬೇಕು.